ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಅಂದರೆ, ಶ್ರಾವಣ ಮಾಸದಲ್ಲಿ ಶ್ರೀನಿವಾಸನ ಆರಾಧನೆ ಮಾಡಿಕೊಂಡ್ರೆ ಸಾಲದ ಬಾಧೆ ತುಂಬ ಕಡಿಮೆ ಆಗುತ್ತದೆ, ಆರೋಗ್ಯದಲ್ಲಿ ತುಂಬ ಚೇತರಿಕೆ ಆಗುತ್ತೆ. ಹಾಗಾದರೆ ಶ್ರೀನಿವಾಸನ ಒಂದು ಪೂಜೆಗೆ ಏನೆಲ್ಲ ಬೇಕು, ಹೇಗೆ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀ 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 ಶ್ರೀನಿವಾಸ ನಾಮ ನಮಃ ಇದು ಡೈಲಿ ಗುರುವಾರ ಇಪ್ಪತ್ತೊಂದು ಸಲ ಹೇಳುವುದರಿಂದ ನಮ್ಮ ದೇಹದಲ್ಲಿರುವಂತಹ ದಾರಿದ್ರ್ಯ, ನಮ್ಮಲ್ಲಿರುವಂತಹ ತೊಂದರೆಗಳು ದೂರವಾಗುತ್ತದೆ. ಶ್ರೀನಿವಾಸನ ದೇವಾಲಯದಲ್ಲಿ ಕೊಡುವಂತಹ ತೀರ್ಥ ಪ್ರಸಾದ ಯಾವುದೇ ಕಾರಣಕ್ಕೂ ಕೆಳಗೆ ಚೆಲ್ಲದಂತೆ ಅದನ್ನು ಸ್ವೀಕರಿಸಬೇಕು. ಅಂದರೆ ಅದನ್ನು ಕುಡಿದ್ರೆ ಅದೊಂದು ಔಷಧಿ ಇದ್ದಾಗೆ. ಆ ಶ್ರೀನಿವಾಸನ ತೀರ್ಥದಲ್ಲಿ ಅಷ್ಟು ಮಹಿಮೆ ಇದೆ. ಅದೇ ರೀತಿ ಶ್ರೀನಿವಾಸನ ನಾವು ಮನೇಲೇ ಉಳಿಸ್ಕೋಬೇಕಂದ್ರೆ ಶ್ರೀನಿವಾಸನ ಫೋಟೋಕ್ಕೆ ಕರ್ಪೂರ ಹಚ್ಚಬೇಕಾದ್ರೆ ಆ ಕರ್ಪೂರದ ಮೇಲೆ ಒಂದು ಏಲಕ್ಕಿಯನ್ನು ಇಟ್ಟು ಪೂಜೆ ಮಾಡಿ ಕರ್ಪೂರವನ್ನು ಹಚ್ಚಿದರೆ ಶ್ರೀನಿವಾಸನ ಒಂದು ಆಶೀರ್ವಾದ ಪಡಿತೀವಿ. ಶ್ರೀನಿವಾಸನಿಗೆ ನೈವೇದ್ಯಕ್ಕಾಗಿ ಕೊಡುವಂತಹ ಪ್ರಸಾದಗಳಿಗೆ ತುಪ್ಪವನ್ನು ಮಿಶ್ರಣ ಮಾಡಿ ಕೊಡೋದ್ರಿಂದ ಕುಟುಂಬದಲ್ಲಿರುವಂತಹ ನಾನಾ ಸಮಸ್ಯೆಗಳು ಕಡಿಮೆಯಾಗುತ್ತೆ. ಶ್ರೀನಿವಾಸನೊಂದಿಗೆ ತಾಯಿ ಲಕ್ಷ್ಮೀದೇವಿಯ ಒಂದು ಫೋಟೋವನ್ನು ನಾವು ನೋಡೋದ್ರಿಂದ ಸಾಲದ ಬಾಧೆಗಳು, ಮನೆಯಲ್ಲಿರುವಂಥ ಕುಟುಂಬದ ತೊಂದರೆಗಳು ದೂರವಾಗುತ್ತೆ. ಶ್ರೀನಿವಾಸನಿಗೆ ಶುಕ್ರವಾರವಾಗಲಿ ಹಾಗೂ ಶನಿವಾರವಾಗಲಿ ಕಮಲದ ಹೂವಿನ ಅಭಿಷೇಕಕ್ಕಾಗಿ ಕಮಲ ಹೂವು ಕೊಡೋದ್ರಿಂದ ನಮ್ಮಲ್ಲಿರುವಂತಹ ತೊಂದರೆಗಳು ದೂರಾಗಿ ರಾಜ ಮರ್ಯಾದೆ ಸಿಗುತ್ತೆ. ಅದೇ ರೀತಿ ಶ್ರೀನಿವಾಸನ ದೇವಸ್ಥಾನದಲ್ಲಿ ಅಕ್ಷತೆಯನ್ನು ಇಟ್ಟು ಮನೆಗೆ ತಂದು ಮಕ್ಕಳ ಒಂದು ತಲೆ ಮೇಲೆ ಹಾಕೋದ್ರಿಂದ ಅವರಲ್ಲಿರುವಂತಹ ಜಾತಕ ದೋಷ ದೂರವಾಗುತ್ತೆ. ಈ ರೀತಿ ಶ್ರಾವಣ ಮಾಸದಲ್ಲಿ ಕೆಲವೊಂದು ವಿಷಯಗಳನ್ನು ಶ್ರೀನಿವಾಸನ ದೇವಸ್ಥಾನದಲ್ಲಿ ಪಾಲಿಸಿ ಲಾಭವನ್ನು ಪಡೆಯಿರಿ. ನಮಸ್ತೆ.
If you like the video, please like, share and subscribe the channel. Thank you.